ನಮ್ಮ ಭಾರತೀಯ ಜನತಾ ಪಾರ್ಟಿ ಏನಿದೆಯೋ ನಮಗೆ ಸ್ಟೇಟಿಂದ ಮತ್ತು ಜಿಲ್ಲೆಯಿಂದ ಮತ್ತು ನಮ್ಮ ತಾಲೂಕಿಗೆ ರಕ್ತದಾನ ಶಿಬಿರ ಮಾಡ್ಬೇಕಂತ ಹೇಳಿದ್ದಾರೆ. ಅದು ಏನು ಕಾರಣ ಏನಂದರೆ, ನಮ್ಮ ಆರ್ ಎಸ್ ಎಸ್ ನೂರು ವರ್ಷ ತುಂಬಿ ಇವಾಗ ನೂರ ಒಂದನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಅದಕ್ಕೆ ಮತ್ತೆ ದೀನ್ ದಯಾಳ್ ಉಪಾಧ್ಯಾಯರ್ ಅವರ ಜನ್ಮದಿನ ಪ್ರಯುಕ್ತ ನಾವು ರಕ್ತದಾನ ಶಿಬಿರವನ್ನು ಮಾಡಬೇಕಂತ ಮಾಹಿತಿ ಬಂದಿದೆ. ಅದಕ್ಕೆ ನಮ್ಮ ತಾಲೂಕಲ್ಲಿ ಎಲ್ಲ ಡಿಗ್ರಿ ಕಾಲೇಜು ಕಾಲೇಜು ಮತ್ತು ನಮ್ಮ ಆರ್ ಎಸ್ ಎಸ್ ಸಂಘದವರು ಯಾರಿದಾರೋ ಟೋಟಲ್ ಇದೇನಂದ್ರೆ ನಮ್ಮ ದೇಶದ ಆ, ಹೋರಾಟಗಾರರು ಮತ್ತೆ ಯೋಧರ ನೆನಪಿಗೆ ಕೂಡ ಸೇರುತ್ತೆ ಇದು. ಮತ್ತೆ ನಮ್ಮ ರಕ್ತದಾನ ಶಿಬಿರ ಬಂದು ರಾಷ್ಟ್ರೋತ್ಥಾನ ರಕ್ತದಾನ ಅವರೇ ಆರ್ ಎಸ್ ಎಸ್ ಅವರೇ ಬಂದು ಇದನ್ನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಅತಿ ಹೆಚ್ಚಾಗಿ ಸಂಖ್ಯೆ ಸೇರಿ ನಾವು ಅನ್ಕೊಂಡಿದೀವಿ ನೂರೈವತ್ತರಿಂದ ಇನ್ನೂರು ಮಾಡಬೇಕು ಅಂತ ಅನ್ಕೊಂಡಿದೀವಿ. ಅದು ನಿಮ್ಮ ಮೀಡಿಯಾ ಮುಖಾಂತರ ಇನ್ನೂ ಸ್ವಲ್ಪ ಪಬ್ಲಿಸಿಟಿ ಮಾಡಿ ಚೆನ್ನಾಗಿ ಮಾಡಿ ಅದನ್ನ ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಸೇರಿಸ್ಬೇಕಂತ ನಾವೆಲ್ಲ ಸೇರಿ ನಮ್ಮ ಜನರಲ್ ಸೆಕ್ರೆಟರಿ ಮೈಕ್ ಶಂಕರಣ್ಣ ಆಗ್ಬೋದು, ಮಂಜಣ್ಣ ಆಗ್ಬೋದು, ನಮ್ಮ ಸೋಮು ಆಗ್ಬೋದು, ಯುವ ಮೋರ್ಚಾ ಇವಾಗ ಹೊಸದಾಗಿ ಹಾಕಿರೋದು ಬಾಬು ಆಗ್ಬೋದು, ನಮ್ಮ ಶರಣ್ ಆ, ಗ್ರಾಮಾಂತರ ಯುವ ಮೋರ್ಚಾ ಅಧ್ಯಕ್ಷರಾಗಿರ್ಬೋದು, ಎಲ್ಲ ಸೇರಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎಲ್ರಿಗೂ ತಿಳಿಸೋದೇನಂದ್ರೆ, ನಾವು ದೇಶಕ್ಕೆ ಏನಾದರೂ ಒಂದು ಒಳ್ಳೆ ಸೇವೆ ಮಾಡ್ತೀವಿ ಅಂದ್ರೆ ಅದು ಒಂದು ರಕ್ತದಾನ ಕೂಡ ಅಂತ ಹೇಳ್ಬೋದು. ಯಾಕಂದ್ರೆ ಎಷ್ಟೋ ಜನ ಬಡವರಾಗ್ಲಿ ಮತ್ತೆ ಬ್ಲಡ್ ಇಲ್ಲದೆ ಎಷ್ಟೋ ಸಾವುಗಳಾಗ್ತಾ ಇದೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಕಾಲದಲ್ಲಿ ಬ್ಲಡ್ಗೆ ಎಷ್ಟೋ ತೊಂದರೆ ಇದೆ. ಬನ್ನಿ, ನಾವು ನೀವು ಕೊಡೋ ಒಂದು ಬ್ಲಡ್ ಒಂದು ಪ್ರಾಣವನ್ನ ನಿಲ್ಲಿಸುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಇನ್ನೊಂದೇನಂದ್ರೆ ನಮ್ಮ ಎಂ ಪಿ ಮುನ್ಸೋಮಣ್ಣನು ಬರ್ತಾ ಇದ್ದಾರೆ, ಅದೇ ರೀತಿಯಲ್ಲಿ ಸುಂದರಣ್ಣನು ಬರ್ತಾ ಇದ್ದಾರೆ, ನಮ್ಮ ಜಿಲ್ಲಾ ಅಧ್ಯಕ್ಷರು ಓಂ ಶಕ್ತಿ ಅವರು ಬರ್ತಾ ಇದ್ದಾರೆ. ಇನ್ನ ರಾಜ್ಯದಿಂದನೂ ಸೂಚನೆ ಯಾರಾದ್ರೂ ಬರ್ಬೋದು. ಆ, ಯೋಗಿ ನಾರಾಯಣ ಕಲ್ಯಾಣ ಮಂಟಪದಲ್ಲಿ ಇದು ನಡೆಯುತ್ತೆ. ಮತ್ತೆ ಸ್ಥಳ ಯೋಗಿ ನಾರಾಯಣ ಕಲ್ಯಾಣ ಮಂಟಪ, ಮತ್ತೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಆ, ಇರುತ್ತೆ. ಯಾರಾದರೂ ಆಗ್ಲಿ ಬಂದು ಒಂದು ಜೀವವನ್ನು ಉಳಿಸಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಆರ್ ಎಸ್ ಎಸ್ ಬಗ್ಗೆ ಹೇಳ್ಬೇಕಾದ್ರೆ ಏನು?
ಆ ಸಂಘದ ಬಗ್ಗೆ ಏನಂದ್ರೆ, ನಾನು ಮಲ್ಕೆಯಿಂದ ಅಲ್ಲಿಂದ ಬಂದವನೇ. ಆ ಸಿದ್ಧಾಂತಗಳು ಯಾರು ತಿಳ್ಕೊಂಡಿರ್ತಾರೋ ಅವನ ಸಮಾಜವನ್ನ ಕೆಡ್ಸಕ್ ಹೋಗಲ್ಲ, ಸಮಾಜವನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸ್ತಾನೆ. ಅದೇ ಈ ಕಾಲದಲ್ಲಿ ಆರ್ ಎಸ್ ಎಸ್ ನ ಯಾರು ಸೇರ್ತಾ ಇಲ್ಲ, ಇದು ಮಾಡ್ತಾ ಇಲ್ಲ ಅಂತವ್ರೆಲ್ಲ ಬ್ಯಾಡ್ ಹ್ಯಾಬಿಟ್ಸ್ಗೆ ಹೋಗಿ ಅವ್ರ ತಂದೆ ತಾಯಿನ ಸರಿಯಾಗಿ ನೋಡ್ತಾ ಇಲ್ಲ. ಆರ್ ಎಸ್ ಎಸ್ ಅಲ್ಲಿ ಯಾರು ಹೋಗ್ತಾರೋ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತಂದೆ ತಾಯಿನ ಅವ್ರ ಮಕ್ಕಳನ್ನ ಹೆಂಗ್ ನೋಡ್ಕೋಬೇಕು, ಸಮಾಜ ಹೆಂಗಿರ್ಬೇಕು, ದೇಶ ಹೆಂಗಿರ್ಬೇಕು, ನಮ್ಮ ದೇಶದ ಯಾರೇ ಬರ್ಲಿ ಅದನ್ನ ಹೆಂಗೆ ಒಳ್ಳೆ ರೀತಿಯಲ್ಲಿ ಒಂದು ದಾರಿಯಲ್ಲಿ ಹೋಗ್ಬೇಕು ಅನ್ನೋದೇ R S S.
BJP ಪಕ್ಷ ರಾಜ್ಯದಲ್ಲಾಗಬಹುದು, ಕೇಂದ್ರದಲ್ಲಾಗಬಹುದು, ಅಧಿಕಾರಕ್ಕೆ ಬರುತ್ತೆ ಅಂತಂದ್ರೆ ಆರ್ ಎಸ್ ಎಸ್ ನ ಒಂದು ದಿಟ್ಟವಾದಂತ ಪ್ರಯತ್ನ ಇರ್ತದೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಹೇಳ್ಬೇಕಾದ್ರೆ ಏನು?
ನಾನೊಂದು ವಿಷಯ ಹೇಳ್ತೀನಿ ನೋಡಿ, ನಮ್ಮ ಮೋದಿಜಿ ಕೂಡ ಒಂದು ದೇಶದ ಪ್ರಧಾನಿ ಆಗಿದ್ದಾರೆ. ಅದು ಯಾ ಎಲ್ಲಿಂದ ಬಂದಿರೋದು ಅಂದರೆ ಆರ್ ಎಸ್ ಎಸ್ ಇಂದಾನೆ. ನಿಜವಾಗ್ಲೂ BJP ನೂರಿಗೆ ನೂರು ಒಂದು ಮಾತು ಹೇಳ್ಬೇಕಂದ್ರೆ ಆರ್ ಎಸ್ ಎಸ್ ಸಿದ್ಧಾಂತಗಳಿಂದ ಬಂದು ಒಳ್ಳೆ ನಾಯಕಾಗಿ ದೇಶ ಪ್ರಧಾನಿ ಕೂಡ ಹಾಕಿದ್ದಾರೆ. ಆದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾವು ಆರ್ ಎಸ್ ಎಸ್ ಇಂದ ನಾವು ದೇಶವನ್ನು ಒಳ್ಳೆ ಉನ್ನತವಾದ ಸ್ಥಾನಕ್ಕೆ ಕಟ್ತೀವಿ. ಇನ್ನು ಆರ್ ಎಸ್ ಎಸ್ ಮುಖಾಂತರ ರಾಜಕೀಯಕ್ಕೆ ಬಂದು ಒಳ್ಳೆ ವ್ಯಕ್ತಿತ್ವಗಳಾಗಿ ಒಳ್ಳೆ ಜವಾಬ್ದಾರಿಗಳು ತಗೊಂಡು ದೇಶವನ್ನು ಉನ್ನತವಾದ ಸ್ಥಾನಕ್ಕೆ ನಾವು ಕಟ್ತೀವಿ ಅಂತೇಳಿ ನಾನು ಇದು ಇವಾಗ ಬಾಬು ಕೂಡ ಇವಾಗ ಯುವ ಮೋರ್ಚಾದಿಂದ ಆರ್ ಎಸ್ ಎಸ್ ಇಂದ ಬಂದವನೆ, ಶರಣು ಬಂದವನೆ. ಇವರೇ ಹೇಳ್ದಿರ ಪ್ರತಿ ಬೂತ್ಗಳಲ್ಲಿಂದ ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ, ಯಾರೇ ಜವಾಬ್ದಾರಿ ನಮ್ಮ ಬೂತ್ಗಳಲ್ಲಿ ಜವಾಬ್ದಾರಿ ಇವಾಗ ನಾವು ಪ್ರತಿಯೊಂದು ವಿಲೇಜಲ್ಲೂ ನಾವು ಇಪ್ಪತ್ತೊಂದು ಜನ ಕಮಿಟಿಗಳು ಮಾಡ್ತಾ ಇದ್ದೀವಿ. ಶಕ್ತಿ ಕೇಂದ್ರ ಶಕ್ತಿ ಕೇಂದ್ರ ಅಂದ್ರೆ ಆ ಪಂಚಾಯತಿಯಲ್ಲಿ ಬರೋ ಶಕ್ತಿ ಕೇಂದ್ರಗಳಲ್ಲೂ ಕೂಡ ಮಾಡ್ತಾ ಇದೀವಿ. ಮಹಾಶಕ್ತಿ ಕೇಂದ್ರ ಅಂದ್ರೆ ಆ ಹೋಬ್ಳಿಗಳಲ್ಲಿ ಮಾಡ್ತಾ ಇದೀವಿ. ಯಾರಾದ್ರೂ ನಮ್ಗೆ ಜವಾಬ್ದಾರಿ ದೇಶಕ್ಕೋಸ್ಕರ ನಮ್ಗೆ ಸ್ವಲ್ಪ ಟೈಮ್ ಕೊಡ್ತೀನಿ, ಕೆಲಸ ಮಾಡ್ತೀನಿ, ಭಾಜಪಕ್ಕೋಸ್ಕರ ಮಾಡ್ತೀನಿ ಅನ್ನೋರು ಯಾರಾದ್ರೂ ಇದ್ರೆ ನಾವು ಇವಾಗ ನಿಮ್ಗೆ ಮೆಸೇಜ್ ನಂಬರ್ ಕೊಡ್ತೀನಿ, ಇದರಲ್ಲಿದೆ ನಂಬರ್ಗಳು, ಆ ನಂಬರ್ಗಳಿಗೆ ಇದು ಮಾಡಿ ನಾವು ಆ ಜವಾಬ್ದಾರಿಗಳು ಕೂಡ ಅವ್ರ ವ್ಯಕ್ತಿತ್ವ ನೋಡಿ ನಾವು ಅದನ್ನು ಇದು ಮಾಡ್ತೀವಿ.
ದೇಶದಲ್ಲಿ ಹಲವಾರು ಸಂಘ ಸಂಘಟನೆಗಳಿವೆ, ಒಂದು ಜಾತಿ ಪರವಾಗಬಹುದು, ಒಂದು ವೃತ್ತಿ ಪರವಾಗಬಹುದು, ಇಲಾಖೆ ಪರವಾಗಿ ಹಲವಾರು ಇದ್ದಾವೆ. ಆದರೆ ರಾಷ್ಟ್ರೀಯ ಸ್ವಯಂಸೇವಕ ಸಂಘ ದೇಶದ ಪರವಾಗಿ ಅನ್ನೋ ಒಂದು ಮಾತು ಬರ್ತಾನೆ ಇರ್ತದೆ ಪ್ರತಿ ಬಾರಿ ಕೂಡ. ಅದ್ರ ಬಗ್ಗೆ ಏನು?
ಅದು ನಿಜವಾಗ್ಲೂ ನೀವು ಇವಾಗ ನೀವೇ ಎಲ್ಲ ಆನ್ಸರ್ ಹೇಳಿದ್ರಲ್ಲ, ಅದಿರೋದೇ ಅಲ್ಲ ಸತ್ಯ. ಏನಂದ್ರೆ ಆರ್ ಎಸ್ ಎಸ್ ಅನ್ನೋದು ನಮ್ಮ ದೇಶದಲ್ಲಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾವು ದೇಶ ಉಳಿಬೇಕಂದ್ರೂ ಕೂಡ ಒಂದು ಆರ್ ಎಸ್ ಎಸ್ ಸಿದ್ಧಾಂತಗಳಿಂದಾನೆ. ಇವಾಗ ನಮ್ಮ ಪ್ರತಿಯೊಬ್ಬ ವ್ಯಕ್ತಿನೂ ಇವಾಗ ಪ್ರತಿಯೊಬ್ಬರು ಒಂದು ಯೋಗ ಆಗಲಿ, ಆರ್ ಎಸ್ ಎಸ್ ಆಗಲಿ, ಬಜರಂಗ್ ದಳ ಆಗಲಿ, ಮತ್ತು ಹಿಂದೂ ಪರಿಷತ್ ಆಗಲಿ, ಅವೆಲ್ಲ ಏನಕ್ಕಂದ್ರೆ ಕೆಲವ್ರು ಅನ್ಕೊಳ್ಳೋದು, ಓ ಇದು ಇದರಿಂದ ಏನೋ ಹೆಚ್ಚು ಕಡಿಮೆ ಆಗುತ್ತೆ, ಅದು ಕೆಲವರು ಆ ಮೆಂಟಾಲಿಟಿಯಲ್ಲಿರೋರು. ಆದರೆ ಅವ್ರಿಗೆ ಹೇಳೋದೇನಂದ್ರೆ, ನೀವು ಇದ್ರಲ್ಲಿ ಸೇರಿಸಿ ನಿಮ್ಮ ತಂದೆ ತಾಯಿನ ಹೆಂಗೆ ನೋಡ್ಕೋಬೇಕು, ಸಮಾಜವನ್ನು ಹೆಂಗೆ ನೋಡ್ಕೋಬೇಕು, ಮತ್ತೆ ನಮ್ಮ ದೇಶ ಹೆಂಗ್ ನೋಡ್ಕೋಬೇಕು ಅನ್ನೋದು ಹೇಳ್ಕೊಡುತ್ತೆ. ಮತ್ತೆ ಅವ್ರು ನಮಗೆ ರಿಟರ್ನ್ ಹೇಳ್ತಾರೆ, ಫಸ್ಟ್ ನೀವು ಆರ್ ಎಸ್ ಎಸ್ ಅಲ್ಲಿ ಬಂದು ಸೇರ್ಕೊಂಡು ಆ ಸಿದ್ಧಾಂತಗಳನ್ನ ಕಲೀರಿ, ಮತ್ತೆ ನನಗೆ ನೀವು ಕೇಳಿ, ಅಯ್ಯೋ ನೀವು ಹೇಳಿದ್ ನಿಜ ಅಂತ ಹೇಳ್ತೀನಿ. ಯಾರು ಕೇಳಿರಲ್ಲೋ, ಯಾರೋ ಮಾತುಗಳು ಕೇಳಿ ಒಂಥರ ಥಿಂಕಿಂಗ್ ಮಾಡಿರ್ತಾರೋ ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ ಮಾತು.
ಒಂದಷ್ಟು ಧರ್ಮಗಳು, ಒಂದಷ್ಟು ಜನ ಆರ್ ಎಸ್ ಎಸ್ ಕೇವಲ ಹಿಂದೂ ಧರ್ಮ, ಹಿಂದುತ್ವ ಅಂತ ಮಾತ್ರ ಹೇಳ್ಕೊಂಡು ಹೋಗ್ತಾರೆ. ಅದ್ರ ಬಗ್ಗೆ ಹೇಳ್ಬೇಕಾದ್ರೆ ಏನು ಉತ್ತರ ಕೊಡ್ತಾರೆ?
ನಾನೊಂದು ವಿಷಯ ಹೇಳ್ತೀನಿ, ದೇಶ ಉಳಿಬೇಕಂದ್ರೆ, ದೇಶ ನಾವು ಏನಾದರೂ ಇರ್ಬೇಕಂದ್ರೆ ದೇಶಭಕ್ತಿ ಇರಬೇಕು. ದೇಶಭಕ್ತಿ ಇರ್ಬೇಕಂದ್ರೆ ಅದು ಆರ್ ಎಸ್ ಎಸ್ ಅಲ್ಲಿ ಇದೆ ಅಂತ ನಾನು ನಂಬ್ತೀನಿ.
ಕೊನೆಯದಾಗಿ ಕೊನೆಯದಾಗಿ ಯುವಕರಿಗೆ ಏನು ಹೇಳೋದು?
ಯುವಕರಿಗೆ ಏನಂದ್ರೆ ಕೆಟ್ಟ ಅಭ್ಯಾಸಗಳಿಗೆ ಹೋಗ್ಬೇಡಿ, ಸಮಾಜ ಉದ್ಧಾರ ಮಾಡೋಣ. ಇವಾಗ ಕಾಲ ಏನಾಗ್ತಾ ಇದೆ ಅಂದರೆ ದಿನೇ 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 ಕೆಟ್ಟ ಅಭ್ಯಾಸಗಳಿಗೆ ಹೊಟ್ಟೋಗ್ತಾ ಇದ್ದಾರೆ. ದೇಶನ ಉಳ್ಸೋಣ, ಒಳ್ಳೆ ಸಮಾಜನ ಬೆಳೆಸೋಣ, ನಿಮ್ಮ ತಂದೆ ತಾಯಿಗೆ ಒಳ್ಳೆ ಗೌರವ ಕೊಡಿ, ನೀವು ಒಂದು ಸೊಸೈಟಿಯಲ್ಲಿ ಒಂದು ಒಳ್ಳೆ ಕೆಲಸಗಳು ಮಾಡಿ. ಮತ್ತು ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋದರೆ ನೀವೆಂದಿಗೂ ಸಕ್ಸಸ್ ಆಗಲ್ಲ. ನಿಮ್ಮ ಬಗ್ಗೆ, ನಿಮ್ಮ ಫ್ಯಾಮಿಲಿ ಬಗ್ಗೆ, ದೇಶದ ಬಗ್ಗೆ ಚಿಂತನೆ ಮಾಡಿ ನೀವು ಸಕ್ಸಸ್ ಆಗ್ತೀರಿ ಅಂತ ನಾನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.